ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇವತ್ತಿನ ತರಗತಿಯಲ್ಲಿ Venn diagram ಅನ್ನು ನೋಡೋಣ. Venn diagram ಅಂದರೆ ವೆನ್ ನಕ್ಷೆಗಳು. ವಿಧಾನ ಒಂದರಲ್ಲಿ ನೋಡೋಣ ಆಯ್ಕೆಗಳನ್ನು. ಈ ರೀತಿ ಎಂಟು Venn diagram ಅನ್ನು ನೋಡಬೇಕು. ಅಂದರೆ ನಮ್ಮ ಈ ವೆನ್ ನಕ್ಷೆಗಳಲ್ಲಿ ಎಂಟು ರೀತಿಯ ಈ ವೆನ್ ನಕ್ಷೆಗಳು ಬರ್ತವೆ. ಈ Venn ನಕ್ಷೆಗಳು ಯಾವ ರೀತಿ ಇದಾವೆ ಅಂತ ನೋಡ್ರಿ. ಇವುಗಳು ಯಾವ ರೀತಿ ಬರುತ್ತವೆ, ಇವುಗಳನ್ನು ಯಾವ ರೀತಿ ನೋಡಬೇಕು, ಅವುಗಳನ್ನು ಯಾವ ರೀತಿ ಕಂಡುಹಿಡಿಬೇಕು ಮತ್ತು ವಸ್ತುಗಳಾಗಿರ್ಬೋದು, ಹೆಸರುಗಳಾಗಿರ್ಬೋದು, ದೇಶ ಆಗಿರ್ಬೋದು, ಖಂಡ ಆಗಿರ್ಬೋದು, ಈ ರೀತಿ ಪ್ರಶ್ನೆಗಳು ಬರ್ತವೆ. ವೃತ್ತಿ ಆಗಿರ್ಬೋದು, ಕೆಲಸ ಅವರದು, ಈ ರೀತಿ ಪ್ರಶ್ನೆಗಳನ್ನು ನೋಡ್ಬೋದು. ಅದೇ ರೀತಿ ಇವುಗಳನ್ನು ಯಾವ ರೀತಿ ಕಂಡುಹಿಡಿಬೇಕು, ಇಷ್ಟು ಎಂಟು ರೀತಿಯ Venn ನಕ್ಷೆಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಆಪ್ಷನ್ಸ್ ನಮಗೆ ನಾಲ್ಕನ್ನು ಕೊಡ್ತಾರೆ. ಈ ನಾಲ್ಕರಲ್ಲಿ ಒಂದನ್ನು ಆಯ್ಕೆ ಮಾಡಬೇಕು ನಾವು. ನಾಲ್ಕರಲ್ಲಿ ಒಂದನ್ನು ಆಯ್ಕೆ ಮಾಡಬೇಕು. ಯಾವ ರೀತಿ ಯಾವ ಪ್ರಶ್ನೆಗೆ ಆಯ್ಕೆ ಮಾಡಬೇಕು ಅಂತಂದ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಧಾನ ಒಂದರಲ್ಲಿ ಆಯ್ಕೆಗಳನ್ನು ಈ ರೀತಿ ಇವೆ. ಇವುಗಳನ್ನು ಒಂದನೇದಾಗಿ ನೋಡೋಣ. ಈ ಒಂದನೇದು ವೃತ್ತಗಳನ್ನು, ಮೂರು ವೃತ್ತಗಳನ್ನು ನೋಡ್ಬೋದು. ಈ ಮೂರು ವೃತ್ತಗಳು ಯಾವ ರೀತಿ ಬರ್ತವೆ ಅಂದ್ರೆ ಯಾರಿಗೆ ಸಂಬಂಧಿಸಿದ್ದಾವೆ ಅಂದ್ರೆ ವ್ಯಕ್ತಿಗಳಿಗೆ ಸಂಬಂಧಿಸಿರುವಂಥದ್ದು, ವ್ಯಕ್ತಿಗಳ ಹೆಸರುಗಳಿಗೆ ಸಂಬಂಧಿಸಿರುವಂಥದ್ದು. ವ್ಯಕ್ತಿ ಆಗಿರ್ಬೋದು, ಪುರುಷ ಆಗಿರ್ಬೋದು, ಮಹಿಳೆ ಆಗಿರ್ಬೋದು. ಪುರುಷ ಬೇರೆ, ಮಹಿಳೆ ಬೇರೆ. ಇಲ್ಲಿ ನೋಡ್ರಿ, ಈಗ ಎರಡು ವೃತ್ತಗಳನ್ನು ಕೊಡ್ತಾರೆ. ಆ ಎರಡು ವೃತ್ತಗಳು ಈಗ ಪುರುಷ ಮತ್ತು ಮಹಿಳೆ, ಗಂಡ ಹೆಂಡತಿ, ಇವರು ಇಬ್ರು ಒಂದೇ ಅಲ್ಲ. ಪುರುಷನ ಬೇರೆ, ಮಹಿಳೆನ ಬೇರೆ, ಗಂಡನ ಬೇರೆ, ಹೆಂಡತಿಯ ಬೇರೆ. ಅದಕ್ಕೆ ನಾವು ಇಲ್ಲಿ ವ್ಯಕ್ತಿಗಳ ಹೆಸರುಗಳನ್ನಾಗಿರ್ಬೋದು, ರಾಜು ಆಗಿರ್ಬೋದು, ರಾಮ್ ಆಗಿರ್ಬೋದು, ಲಕ್ಷ್ಮಣ್ ಆಗಿರ್ಬೋದು, ಈ ರೀತಿ ಹೆಸರುಗಳಾಗಿರ್ಬೋದು, ಪಕ್ಷಿಗಳ ಹೆಸರುಗಳಾಗಿರ್ಬೋದು. ಅಂದ್ರೆ ಪಕ್ಷಿಗಳ ಹೆಸರುಗಳನ್ನು ಒಂದೇ ಆಗಿ ಬರೆಯೋದಕ್ಕೆ ಬರುವುದಿಲ್ಲ. ಈಗ ಮೂರು ಪಕ್ಷಿಗಳ ಹೆಸರನ್ನು ಕೊಡ್ತಾರೆ. ಆ ಮೂರು ಪಕ್ಷಿಗಳ ಹೆಸರನ್ನು ಕೊಟ್ಟಾಗ ಒಂದೇ ಒಂದು ಆಕೃತಿಯಲ್ಲಿ ಬರೆದುಕೊಳ್ಳುವುದಕ್ಕೆ ಬರುವುದಿಲ್ಲ, ಈ ರೀತಿ ಬರೆದುಕೊಳ್ಳುವುದಕ್ಕೆ ಬರುವುದಿಲ್ಲ. ಅದಕ್ಕೆ ನಾವು ಮೂರು ಪಕ್ಷಿಗಳ ಹೆಸರುಗಳನ್ನು ವಿಭಿನ್ನವಾಗಿ ಅಂದರೆ ಬಿಡಿಬಿಸಿ ಬಿಡಿ ಬಿಡಿಸಿ ಬರೆಯಬೇಕು. ಈ ರೀತಿ ಆಕೃತಿ ಬರುತ್ತೆ. ಈ ನೆಕ್ಸ್ಟ್ ಒಂದು ಆಕೃತಿ ಏನಿದೆ, ಎರಡನೇ ಒಂದು ಆಕೃತಿ ನೋಡ್ಬೋದು. ನಮ್ಮ ಭಾರತ ದೇಶ ಇದೆ. ಭಾರತ ದೇಶದ ಒಳಗಡೆ ನಮ್ಮ ರಾಜ್ಯ ಯಾವುದು? ಕರ್ನಾಟಕ. ಕರ್ನಾಟಕದ ಒಳಗಡೆ ಜಿಲ್ಲೆಗಳು ಬರುತ್ತವೆ. ಅಂದರೆ ಒಂದು ದೇಶದ ಒಳಗಡೆ ಇಲ್ಲ ಒಂದು ಖಂಡದ ಒಳಗಡೆ, ಅಂದರೆ ಏಷ್ಯಾ ಖಂಡವಿದೆ. ನಮ್ಮ ಏಷ್ಯಾ ಖಂಡದಲ್ಲಿ ನಲವತ್ತೆಂಟು ದೇಶಗಳಿವೆ. ನಲವತ್ತೆಂಟು ದೇಶಗಳಲ್ಲಿ ನಮ್ಮ ಭಾರತ ದೇಶವು ಒಂದು. ಭಾರತ ದೇಶವು ಒಂದು ಏಷ್ಯಾ ಖಂಡದಲ್ಲಿ ಭಾರತ ದೇಶವು ಒಂದು. ಭಾರತ ದೇಶದ ಒಳಗಡೆ ನಮ್ಮ ಕರ್ನಾಟಕ ರಾಜ್ಯವು ಸಹಿತ ಒಂದು. ಈ ರೀತಿ ಒಂದು ನಕ್ಷೆಯನ್ನ ಗುರುತಿಸುವಂಥದ್ದು. ಅಂದ್ರೆ ಒಳಗಡೆ ಬರುವಂತಹದ್ದು, ಅಂದ್ರೆ ಚಿಕ್ಕದಾಗಿರುವಂತಹದ್ದು ಒಳಗಡೆ, ದೊಡ್ಡದಾಗಿರುವಂಥದ್ದು ಹೊರಗಡೆ. ಅಂದ್ರೆ ರೌಂಡ್ ಆಗಿ ಗೆರೆಯನ್ನ ಅಂದ್ರೆ ವೃತ್ತವನ್ನ ಎಳೆಯಬೇಕು. ದೊಡ್ಡ ವೃತ್ತವನ್ನ ಹೊರಗಡೆ ಬರುವಂಥದ್ದು, ಚಿಕ್ಕ ವೃತ್ತ ಒಳಗಡೆ ಬರುವಂಥದ್ದು.
ಅದೇ ರೀತಿ ಮೂರನೇ ಒಂದು ವೆನ್ ನಕ್ಷೆಯನ್ನು ನೋಡ್ಬೋದು. ಈಗ ಎರಡು ವೃತ್ತಗಳು ಕೊಟ್ಟಿರುವಂಥದ್ದು, ಅಂದ್ರೆ ಒಂದು ವೃತ್ತ ಹೊರಗಡೆ ಇದೆ, ಒಂದು ವೃತ್ತ ಒಂದು ವೃತ್ತ ಮತ್ತು ಅದರ ಒಳಗಡೆ ಒಂದು ವೃತ್ತವನ್ನು ಕೊಟ್ಟಿದ್ದಾರೆ. ಇದು ಯಾವ ರೀತಿ ಯಾವುದಕ್ಕೆ ಸಂಬಂಧಿಸಿದೆ, ಯಾವ ಉದಾಹರಣೆಗೆ ಸಂಬಂಧಿಸಿದೆ ಅಂದ್ರೆ ಈ ವೃತ್ತ ಹಾ ನೋಡ್ರಲ್ಲಿ, ನಮ್ಮ ಭಾರತ ದೇಶವಿದೆ. ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಅನ್ನುವುದು ಒಂದು ರಾಜ್ಯ, ಕರ್ನಾಟಕ ಅನ್ನುವುದು ಒಂದು ರಾಜ್ಯ ಭಾರತ ದೇಶದ ಒಳಗಡೆ. ಅಂದ್ರೆ ಭಾರತ ದೇಶದ ಒಳಗಡೆ ಕರ್ನಾಟಕ ರಾಜ್ಯ ಒಂದು, ಆದ್ರೆ ಇದು ಪಾಕಿಸ್ತಾನ ಅನ್ನುವುದು ಬೇರೆ ದೇಶ. ಅಂದ್ರೆ ಭಾರತ ದೇಶ ಅನ್ನುವುದು ಒಂದು ದೇಶ, ಪಾಕಿಸ್ತಾನ ಅನ್ನುವುದು ಬೇರೆ ದೇಶ. ಇದು ಬೇರೆ ದೇಶ ಅಂದ್ರೆ ಭಾರತದ ಒಳಗಡೆ ಬರುವುದಿಲ್ಲ. ಭಾರತದ ಒಳಗಡೆ ಕರ್ನಾಟಕ ಅನ್ನುವುದು ಒಂದು ರಾಜ್ಯವಾಗಿರುವಂಥದ್ದು. ಅಂದ್ರೆ ಎರಡು ಸಂಬಂಧ, ಭಾರತದ ಒಳಗಡೆ ಕರ್ನಾಟಕ ರಾಜ್ಯ, ಪಾಕಿಸ್ತಾನ ಅನ್ನುವುದು ಬೇರೆ ದೇಶವಾಗಿರುವಂಥದ್ದು. ಈ ರೀತಿ ಈ ಮೂರನೇ ಒಂದು when diagram ಅಂತ ಉದಾಹರಣೆ. ಅದೇ ರೀತಿ ನಾಲ್ಕನೇ ಒಂದು when diagram. ನಾಲ್ಕನೇ ಒಂದು when diagram ಅಂದ್ರೆ ಯಾವ ರೀತಿ ಅಂದ್ರೆ ನಮ್ಮ ದೇಶದ ಒಳಗಡೆ ನೋಡೋಣ. ನಮ್ಮ ದೇಶ ಆಗಿರ್ಬೋದು, ನಮ್ಮ ಖಂಡದ ಒಳಗಡೆ ಅಂದ್ರೆ ನಮ್ಮ ಏಷ್ಯಾ ಖಂಡವಿದೆ. ನಮ್ಮ ಏಷ್ಯಾ ಖಂಡದಲ್ಲಿ ನಲವತ್ತೆಂಟು ದೇಶಗಳಿವೆ. ನಲವತ್ತೆಂಟು ದೇಶಗಳಲ್ಲಿ ಎರಡು ದೇಶಗಳನ್ನ ತೆಗೆದುಕೊಳ್ಳೋಣ. ಯಾವ ಎರಡು ದೇಶಗಳು? ಭಾರತ ಮತ್ತು ಪಾಕಿಸ್ತಾನನ ತೆಗೆದುಕೊಳ್ಳೋಣ. ನಮ್ಮ ಏಷ್ಯಾ ಖಂಡದಲ್ಲಿ, ಈ ನಮ್ಮ ಏಷ್ಯಾ ಖಂಡದಲ್ಲಿ ಎರಡು ಎರಡು ದೇಶವು ಭಾರತ ದೇಶನೂ ಬರುತ್ತೆ ಮತ್ತು ಆ, ಪಾಕಿಸ್ತಾನವು ಸಹಿತ ಬರುತ್ತೆ. ಪಾಕಿಸ್ತಾನವು ದೇಶ ಒಂದು ಬೇರೆ ದೇಶ, ಭಾರತ ಸಹಿತ ಒಂದು ದೇಶ ಆಗಿರುವಂಥದ್ದು. ಪಾಕಿಸ್ತಾನ ಬೇರೆ ದೇಶ, ಭಾರತ ದೇಶ ಅನ್ನೋದು ಬೇರೆ ದೇಶ. ಅಂದ್ರೆ ಭಾರತದ ಒಳಗಡೆ ಪಾಕಿಸ್ತಾನ ಬರುವುದಿಲ್ಲ, ಪಾಕಿಸ್ತಾನ ಒಳಗಡೆ ಭಾರತ ಬರುವುದಿಲ್ಲ. ಆದರೆ ಬಾ ಅಂದ್ರೆ ನಮ್ಮ ಖಂಡದಲ್ಲಿ, ಏಷ್ಯಾ ಖಂಡದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ಬರುತ್ತವೆ. ಅದೇ ರೀತಿ ಐದನೇ ಒಂದು ಪ್ರಶ್ನೆ ನೋಡ್ರಿ. ಐದನೇ ಪ್ರಶ್ನೆ ಏನಿದೆ? ಭಾರತ ದೇಶದ ಒಳಗಡೆ ನೌಕರರು ಆಗಿರ್ಬೋದು ಮತ್ತು ಪದವೀಧರರು, ನೌಕರರು ಮತ್ತು ಪದವೀಧರರು ಇಲ್ಲಿ ಯಾವ ರೀತಿ ಬರುತ್ತದೆ ಅಂದ್ರೆ, ಒಂದು ಭಾರತ ದೇಶ, ಇದು ಒಂದು ಭಾರತ ದೇಶವಿದೆ. ಈ ಭಾರತ ದೇಶದ ಒಳಗಡೆ ಅಷ್ಟು ನೌಕರರು ಇರುವುದಿಲ್ಲ. ಈ ನೌಕ ಭಾರತ ದೇಶದ ಒಳಗಡೆ ನೌಕರರು ಇರಬಹುದು ಮತ್ತು ಪದವೀಧರರು ಇರುತ್ತಾರೆ. ನೌಕರರು ಇರುತ್ತಾರೆ ಮತ್ತು ಪದವೀಧರರು ಇರುತ್ತಾರೆ. ಪದವೀಧರರು ಭಾರತ ದೇಶದ ಒಳಗಡೆ ಇರುತ್ತಾರೆ ಮತ್ತು ನೌಕರರು ಆಗಿರುತ್ತಾರೆ. ಪದವೀಧರರು ಭಾರತ ದೇಶದ ಒಳಗಡೆ, ಪದವೀಧರರು ಭಾರತ ದೇಶದ ಒಳಗಡೆ ಇರುತ್ತಾರೆ ಮತ್ತು ನೌಕರರು ಸಹಿತ ಆಗಿರುತ್ತಾರೆ. ನೌಕರರು ಸಹಿತ ಭಾರತ ದೇಶದ ಒಳಗಡೆ ಇರುತ್ತಾರೆ. ಇದು ನೌಕರರು, ಇದು ಭಾರತ ದೇಶದ ಒಳಗಡೆ ಇರುತ್ತಾರೆ ಮತ್ತು ಪದವೀಧರರ ಆಗಿರುತ್ತಾರೆ ನೌಕರರು. ಈ ರೀತಿ ಐದನೇ ಒಂದು ಡಯಾಗ್ರಾಮ್ ಅನ್ನ ನೋಡ್ಬೋದು. ಅದೇ ರೀತಿ ಈ ಆರನೇ ಒಂದು ವೆನ್ ನಕ್ಷೆ ಇದೆ ನೋಡ್ರಲ್ಲಿ. ಈ ಮೂರಕ್ಕೆ ಸಂಬಂಧಿಸಿರುವಂಥದ್ದು ಈ ಶಿಕ್ಷಕರು, ಮಹಿಳೆಯರು ಮತ್ತು ಪುರುಷರು.
ಶಿಕ್ಷಕರು ಅನ್ನುವುದು ಮಹಿಳೆಯರು ಆಗಿರುತ್ತಾರೆ, ಪುರುಷರು ಸಹಿತ ಆಗಿರುತ್ತಾರೆ. ಇಲ್ಲಿ ಪುರುಷ ಮಹಿಳಾ ಶಿಕ್ಷಕರು ಆಗಿರಬಹುದು ಮತ್ತು ಪುರುಷ ಶಿಕ್ಷಕರು ಆಗಿರಬಹುದು. ಇಲ್ಲಿ ಮಹಿಳಾ ಶಿಕ್ಷಕರು ಮತ್ತು ಪುರುಷ ಶಿಕ್ಷಕರನ್ನು ಬಿಟ್ಟು ಉಳಿದ ಶಿಕ್ಷಕರು ಸಹಿತ ಇರಬಹುದು. ಈ ರೀತಿ ಆರನೇ ಒಂದು Venn diagram ತಿಳಿಸುತ್ತೆ. ಅದೇ ರೀತಿ ಏಳನೇ ಒಂದು Venn diagram. ಈ ಏಳನೇ ಒಂದು Venn diagram ಅಲ್ಲಿ ಮಹಿಳೆಯರನ್ನು ನೋಡ್ಬೋದು. ಮಹಿಳೆಯರು ತಾಯಂದಿಯರು ಮತ್ತು ವಿಧವೆಯರು. ಮಹಿಳೆಯರು, ತಾಯಂದಿಯರು ಮತ್ತು ವಿಧವೆಯರು ಅಂದರೆ ಮಹಿಳೆಯರ ಅನ್ನುವುದು ಒಂದು ದೊಡ್ಡ ವೃತ್ತವಾಗಿರುವಂಥದ್ದು. ಮಹಿಳೆಯರ ಒಳಗಡೆ ತಾಯಂದಿಯರು ಬರುತ್ತಾರೆ. ತಾಯಂದಿಯರ ಜೊತೆಗೆ ಅಂದರೆ ಅಷ್ಟೂ ತಾಯಂದಿಯರಾಗಿರಲ್ಲ, ಅದರಲ್ಲಿ ಅರ್ಧ ಭಾಗ ವಿಧವೆಯರು ಸಹಿತ ಇರುತ್ತಾರೆ. ವಿಧವೆಯರು ಅರ್ಧ ಭಾಗ ಮತ್ತು ತಾಯಂದಿಯರು ಇರುತ್ತಾರೆ. ಈ ರೀತಿ ಏಳನೇ ಒಂದು Venn diagram. ಅದೇ ರೀತಿ ಎಂಟನೇ ಒಂದು Venn diagram ಇದೆ. ಏನಿದೆ ಅಂದ್ರೆ ಮಹಿಳೆಯರು, ಇಲ್ಲಿ ಮಹಿಳೆಯರು, ತಾಯಂದಿಯರು ಮತ್ತು ಡಾಕ್ಟರೇಟ್ಗಳು ಅಂತ ಡಾಕ್ಟರ್ಗಳು. ಮಹಿಳೆಯರು, ತಾಯಂದಿಯರು ಮತ್ತು ಡಾಕ್ಟರ್ಗಳು. ಮಹಿಳೆಯರು ಅಂದ್ರೆ ಮಹಿಳೆಯರ ಒಳಗಡೆ ಡಾಕ್ ತಾಯಂದಿಯರು ಬರುತ್ತಾರೆ. ಮಹಿಳೆಯರ ಒಳಗಡೆ ತಾಯಂದಿಯರು ಬರುತ್ತಾರೆ. ಈ ಮಹಿಳೆಯರು ಮತ್ತು ತಾಯಂದಿಯರು ಡಾಕ್ಟರ್ಗಳು ಆಗಿರುತ್ತಾರೆ, ಆದರೆ ಅಷ್ಟರು ಡಾಕ್ಟರ್ಗಳು ಆಗಿರುವುದಿಲ್ಲ. ಅಂದ್ರೆ ಪುರುಷ ಡಾಕ್ಟರ್ಗಳು ಆಗಿರಬಹುದು. ಇಲ್ಲಿ ಪುರುಷ ಡಾಕ್ಟರ್ಗಳು ಸಹಿತ ಆಗಿರುತ್ತಾರೆ. ಈ ರೀತಿ ಈ ಎಂಟು Venn ನಕ್ಷೆಗಳನ್ನು ನಿಮಗೆ ಗೊತ್ತಿದ್ರೆ ಈ Venn ನಕ್ಷೆಗಳಲ್ಲಿ ನಿಮಗೆ ಉದಾಹರಣೆಗಳನ್ನ ಗುರುತಿಸ್ಲಿಕ್ಕೆ, ಅಂದ್ರೆ exams ಇವುಗಳನ್ನು ಗುರುತಿಸ್ಲಿಕ್ಕೆ ನಿಮಗೆ ಸುಲಭವಾಗುತ್ತೆ. ಇನ್ನು ಪ್ರತಿ ಒಂದು ಉದಾಹರಣೆಯನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ನೆಕ್ಸ್ಟ್ ಸ್ಲೈಡಲ್ಲಿ ಮೊದಲೇ ಒಂದು ಉದಾಹರಣೆಯನ್ನು ನೋಡೋಣ. ಈ ಕೆಳಗಿನ ಚಿತ್ರಗಳಲ್ಲಿ ಯಾವುದು ಶಿಕ್ಷಕರು, ಪುರುಷರು ಮತ್ತು ಮಹಿಳೆಯರು ಯಾರು ನಡುವೆ ಸಂಬಂಧವನ್ನ ಪ್ರತಿನಿಧಿಸುತ್ತದೆ ಅಂತ ಕೇಳಿದ್ದಾರೆ. ನಿಮಗೆ ಹೇಳಿದೆ ಶಿಕ್ಷಕರು ಯಾವ ರೀತಿ ಅಂದ್ರೆ ಪುರುಷರು ಮತ್ತು ಮಹಿಳೆಯರು. ನೋಡ್ಲಿ, ಶಿಕ್ಷಕರ ಅನ್ನುವುದು ಈ ಕಡೆ ಮಹಿಳಾ ಶಿಕ್ಷಕರು ಆಗುತ್ತಾರೆ, ಇಲ್ಲ ಪುರುಷ ಶಿಕ್ಷಕರು ಆಗುತ್ತಾರೆ. ಮಹಿಳಾ ಶಿಕ್ಷಕರಲ್ಲಿ ನಾವು ಮಹಿಳಾ ಶಿಕ್ಷಕರನ್ನು ನೋಡುತ್ತೇವೆ ಮತ್ತು ಮಹಿ ಪುರುಷ ಶಿಕ್ಷಕರನ್ನು ನೋಡುತ್ತೇವೆ. ಇನ್ನ ಇವರಿಬ್ಬರನ್ನ ಬಿಟ್ಟು ಸಹಿತ ಉಳಿದ ಶಿಕ್ಷಕರನ್ನು ಸಹಿತ ನೋಡುತ್ತೇವೆ. ಇಲ್ಲಿ ಮಹಿಳಾ ಶಿಕ್ಷಕರನ್ನು ನೋಡುತ್ತೇವೆ, ಪುರುಷ ಶಿಕ್ಷಕರನ್ನು ನೋಡುತ್ತೇವೆ. ಇವರನ್ನ ಬಿಟ್ಟು ಉಳಿದ ಶಿಕ್ಷಕರು ಸಹಿತ ಇರುತ್ತಾರೆ. ಅದಕ್ಕೆ ನಾವು ಯಾವ ರೀತಿ ಗುರುತನ್ನು ಹಾಕಿಕೊಳ್ಳಬೇಕಂತ ನಿಮಗೆ ಹೇಳಿದ್ದೆ ಮೊದಲು. ನೋಡ್ರಲ್ಲಿ, ನಾವು ಏನು ಬರೆದುಕೊಳ್ಬೇಕು? ಮೊದಲು ಶಿಕ್ಷಕರನ್ನ ಬರೆದುಕೊಳ್ಬೇಕು. ಈ ಕಡೆ ಶಿಕ್ಷಕರಲ್ಲಿ ಶಿಕ್ಷಕರಲ್ಲಿ ಮಹಿಳಾ ಶಿಕ್ಷಕರು ಇರುತ್ತಾರೆ ಮತ್ತು ಪುರುಷ ಶಿಕ್ಷಕರು ಇರುತ್ತಾರೆ. ಅರ್ಧ ಭಾಗ ಮಹಿಳಾ ಶಿಕ್ಷಕರು, ಇನ್ನು ಅರ್ಧ ಭಾಗ ಪುರುಷ ಶಿಕ್ಷಕರು ಇರುತ್ತಾರೆ. ಇಲ್ಲಿ ಪುರುಷ, ಮಹಿಳಾ.
ಮಹಿಳಾ ಶಿಕ್ಷಕರು ಇರುತ್ತಾರೆ ಮತ್ತು ಪುರುಷ ಶಿಕ್ಷಕರು ಇರುತ್ತಾರೆ. ಈ ರೀತಿಯ ಡಯಾಗ್ರಾಮ್ ಬಂದಿರುವಂಥ ಆನ್ಸರ್ ಯಾವುದು ಆಗುತ್ತೆ ನೋಡ್ರಿ. ಆಪ್ಷನ್ಸ್ನಲ್ಲಿ ಆಪ್ಷನ್ಸ್ನಲ್ಲಿ ಸಿ ಅಂತ ಗುರುತಿಸಿದ್ದಾರೆ ನೋಡ್ರಿ. ಈ ರೀತಿ ಡಯಾಗ್ರಾಮ್ ಬರುತ್ತೆ. ಅಂದ್ರೆ ನೋಡ್ರಿ, ಶಿಕ್ಷಕರಲ್ಲಿ ಮಹಿಳಾ ಶಿಕ್ಷಕರು ಬರುತ್ತಾರೆ ಮತ್ತು ಪುರುಷ ಶಿಕ್ಷಕರು ಬರುತ್ತಾರೆ. ಮಹಿಳಾ ಶಿಕ್ಷಕರು ಮತ್ತು ಪುರುಷ ಶಿಕ್ಷಕರನ್ನು ಬಿಟ್ಟು ಮತ್ತು ಮತ್ತೆ ಉಳಿದಿರುವಂತಹ ಶಿಕ್ಷಕರು ಸಹಿತ ಈ ಭಾಗದಲ್ಲಿ ಬರುವಂಥ ಶಿಕ್ಷಕರಲ್ಲಿ ಕಂಡು ಬರುವಂಥದ್ದು. ಅದಕ್ಕೆ ನಮಗೆ ಆಪ್ಷನ್ಸ್ನಲ್ಲಿ ಸಿ ಅಂತ ಗುರುತಿಸಿಕೊಳ್ಳೋದು. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆಯನ್ನ ನೋಡ್ಬೋದು. ಆಹಾರ, ತರಕಾರಿ, ಕ್ಯಾರೆಟ್ ಕ್ಯಾರೆಟ್ ನೀಡಿರುವ ಪದಗಳಿಗೆ ವೆನ್ ನಕ್ಷೆಯನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಯಾವ ರೀತಿ ಆಗುತ್ತೆ ಅಂತ ನೋಡ್ರಿ. ಆಹಾರ, ತರಕಾರಿ, ಕ್ಯಾರೆಟ್ ಇದೆ. ಆಹಾರ ಅನ್ನುವುದು ತರಕಾರಿಯ ಒಳಗಡೆ ಬರುತ್ತೆ. ಏನು ತರಕಾರಿ ಅನ್ನುವುದು ಆಹಾರದ ಒಳಗಡೆ ಬರುತ್ತೆ. ಕ್ಯಾರೆಟ್ ಒಳಗಡೆ ತರಕಾರಿ ಬರುತ್ತೆ, ತರಕಾರಿ ಒಳಗೆ ಕ್ಯಾರೆಟ್ ಬರುತ್ತೆ, ಇಲ್ಲ ಆಹಾರದ ಒಳಗಡೆ ಕ್ಯಾರೆಟ್ ಬರುತ್ತೆ ಅಂತ ನೋಡ್ರಿ ಯಾವ ರೀತಿ ಬರುತ್ತೆ ನೋಡ್ಬೋದು. ನಾವು ಈ ಆಪ್ಷನ್ಸ್ಗಳನ್ನ ಗುರುತಿಸುವುದಕ್ಕಿಂತ ಇವುಗಳನ್ನ ಡೈರೆಕ್ಟ್ ಆಗಿ ನೋಡ್ಕೋತಾ, ಅಂದ್ರೆ ಇವು ಮೂರು ಹೆಸರುಗಳನ್ನು ನೋಡ್ರಿ. ಆಹಾರ, ತರಕಾರಿ, ಕ್ಯಾರೆಟ್ ಇದೆ ಅಂದ್ರೆ ಯಾವ ಒಳಗಡೆ ಬರುತ್ತೆ, ಏನು ಹೊರಗಡೆ ಬರುತ್ತೋ, ಯಾವ ಹೆಸರು ಒಳಗಡೆ ಇದೆಯೋ ಹೊರಗಡೆ ಇದೆಯೋ, ಈ ರೀತಿ ನೋಡ್ಕೋಬೇಕು. ಅಂದ್ರೆ ಅದಕ್ಕೆ ಸಂಬಂಧವಿದೆಯೋ ಇಲ್ಲೋ. ಇಲ್ಲಿ ಆಹಾರ ಅನ್ನುವುದು ತರಕಾರಿ ಆಗಿರ್ಬೋದು ಮತ್ತು ಕ್ಯಾರೆಟ್ ಆಗಿರ್ಬೋದು ಆಹಾರ ಅಂತೆ. ಇಲ್ಲಿ ಆಹಾರ ಅಂತ ಬರೆದುಕೊಡ್ರಿ, ಇದು ಆಹಾರ. ಆಹಾರ ಅನ್ನುವುದು ತರಕಾರಿಯ ಒಳಗಡೆ ಸಾರಿ ತರಕಾರಿ ಮತ್ತು ಕ್ಯಾರೆಟ್ ಅನ್ನುವುದು ಆಹಾರದ ಒಳಗಡೆ ಬರುತ್ತವೆ. ಏನು ತರಕಾರಿ ಅನ್ನುವುದು ಆಹಾರದ ಒಳಗಡೆ ಬರುತ್ತೆ. ಇಲ್ಲಿ ತರಕಾರಿ, ತರಕಾರಿಯ ಒಳಗಡೆ ಕ್ಯಾರೆಟ್ ಬರುತ್ತದೆ. ಯಾವ ರೀತಿ ಅಂತೀರಿ ನೀವು ನೋಡ್ರಲ್ಲಿ, ಆಹಾರದ ಒಳಗಡೆ ತರಕಾರಿ ಬರುತ್ತದೆ, ನಮಗೆ ತರಕಾರಿ ಒಳಗಡೆ ಕ್ಯಾರೆಟ್ ಬರುತ್ತದೆ, ತರಕಾರಿ ಒಳಗಡೆ ಈ ಕ್ಯಾರೆಟ್ ಬರುತ್ತದೆ, ಈ ಗೆಡ್ಡೆ ಗೆಣಸುಗಳು. ಇದಕ್ಕೆ ನಾವು ತರಕಾರಿ ಕ್ಯಾರೆಟ್ ಅಂತ ಕರಿತೀವಿ. ತರಕಾರಿಗಳು, ತರಕಾರಿ ಒಳಗಡೆ ಕ್ಯಾರೆಟ್ ಬರುತ್ತದೆ. ನೋಡ್ರಲ್ಲಿ ಇದರಲ್ಲಿ ಆಪ್ಷನ್ಸ್ ಅನ್ನು ನೋಡ್ಬೋದು, ಡಿ ಅಂತ ಗುರುತಿಸ್ಬೋದು. ನಮಗೆ ಡಿ ಅಂತ ನೀವು ಕರೆಕ್ಟ್ ಆಗಿರುವಂತ ಆನ್ಸರ್ ಆಗಿದೆ. ಈ ರೀತಿ ಪ್ರಶ್ನೆಗಳು ಇರ್ತವೆ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆಯನ್ನು ನೋಡ್ಬೋದು. ಸಂಗೀತಗಾರರು, ಪಿಟೀಲು ವಾದಕರು, ಗಾಯಕರು ಅಂತ ಕೇಳ್ತಾರೆ. ವೆನ್ ನಕ್ಷೆ ಯಾವ ರೀತಿ ಆಗುತ್ತೆ ಅಂತ ಆಪ್ಷನ್ಸ್ ಅನ್ನು ನೋಡ್ಬೋದು. ಇವುಗಳನ್ನೆಲ್ಲ ನಮ್ಗೆ ಇಲ್ಲಿ ನೋಡ್ರಿ, ಗಾಯಕರು, ಸಂಗೀತಗಾರರು ಮತ್ತು ಪಿಟೀಲು ವಾದಕರು ಅಂತ ಕೊಟ್ಟಿದ್ದಾರೆ. ಗಾಯಕರ ಅನ್ನುವುದು ಸಂಗೀತಗಾರರು ಗಾಯಕರ ಒಳಗಡೆ ಬರುವಂಥದ್ದು. ಯಾರು? ಸಂಗೀತಗಾರರು ಗಾಯಕರ ಒಳಗಡೆ ಬರುತ್ತಾರೆ. ಇಲ್ಲಿ ಗಾಯಕರಂತ ಗುರುತಿಸ್ಕೊಡ್ರಿ, ಗಾಯಕ. ಈ ಗಾಯಕರ ಒಳಗಡೆ ಸಂಗೀತಗಾರರು ಬರುತ್ತಾರೆ. ಗಾಯಕರ ಒಳಗಡೆ ಯಾರು ಬರುತ್ತಾರೆ? ಸಂಗೀತಗಾರರು ಬರುತ್ತಾರೆ. ಸಂಗೀತಗಾರರು ಸಹಿತ ಸಂಗೀತಗಾರರು ಪಿಟೀಲು ವಾದಕರು ಆಗಿರ್ತಾರೆ. ಪಿಟೀಲು ವಾದಕರು ಸಂಗೀತಗಾರರು ಆಗಿರುತ್ತಾರೆ. ಅಂದ್ರೆ ಸಂಗೀತಗಾರರು ಪಿಟೀಲು ವಾದಕರು ಸಹಿತ ಆಗಿರುತ್ತಾರೆ. ಈ ರೀತಿ ಗುರುತಿಸಬಹುದು. ಇಲ್ಲಿ ಇದು ಸಂಗೀತಗಾರ, ಇದು ಪಿಟೀಲು ವಾದಕ, ಪಿಟೀಲು ವಾದಕರು. ಗಾಯಕರ ಒಳಗಡೆ ಸಂಗೀತಗಾರರು, ಸಂಗೀತಗಾರರ ಒಳಗಡೆ ಸಹಿತ ಪಿಟೀಲು ವಾದಕರು ಬರುತ್ತಾರೆ. ಪಿಟೀಲ ವಾದಕರು ಪಿಟೀಲ ವಾದಕರು ಸಂಗೀತಗಾರರಲ್ಲಿ ಬರುತ್ತಾರೆ, ಪಿಟೀಲ ವಾದಕರು ಸಂಗೀತಗಾರರಲ್ಲಿ ಬರುತ್ತಾರೆ, ಸಂಗೀತಗಾರರು ಗಾಯಕರಲ್ಲಿಯೂ ಸಹಿತ ಬರುತ್ತಾರೆ. ಈ ರೀತಿ ಡಯಾಗ್ರಾಮ್ ಇದೆ. ಆಪ್ಷನ್ಸ್ ನಮಗೆ ಬಿ ಅಂತ ಗುರುತು ಹಾಕಬೇಕು. ಅದೇ ರೀತಿ ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆಯನ್ನು ನೋಡ್ಬೋದು. ಇವುಗಳಿಗೆ ಆಪ್ಷನ್ಸ್ ಅನ್ನು ಕೊಟ್ಟಿಲ್ಲ, ಸ್ವಲ್ಪ ಯಾವ ರೀತಿ ಗುರುತಿಸ್ತಾರೆ ಅಂತ ತೋರಿಸ್ತೀನಿ ನೋಡಲಿ. ಸೂರ್ಯ, ಚಂದ್ರ, ಭೂಮಿ ಇದೆ. ಸೂರ್ಯ ಅನ್ನುವುದು ಇವು ಗ್ರಹಗಳು. ಈ ಗ್ರಹಗಳು ಅಷ್ಟು ಒಂದೇನೋ ಏನು ಬೇರೆ ಬೇರೆನೋ? ಈ ಗ್ರಹಗಳು ಅಷ್ಟು ಬೇರೆ ಬೇರೆ ಆಗಿರುವಂಥದ್ದು. ಸೂರ್ಯ ಅಂದ್ರೆ ಬೇರೆ, ಚಂದ್ರ ಬೇರೆ, ಭೂಮಿ ಬೇರೆ. ಈ ಬೇರೆ ಬೇರೆ ಆಗಿರುವಂಥದ್ದಂತ ನಿಮಗೆ ಏನು ಹೇಳಿದೆ? ಈಗ ಮನುಷ್ಯರ ಹೆಸರುಗಳನ್ನು ಹೇಳಿದಾಗ ರಾಜು, ರಾಮ್, ರವಿ ಅಂತ ಕೊಟ್ಟಾಗ ನಾವು ಯಾವ ರೀತಿ ಗುರುತಿಸುತ್ತೇವೆ ಅದೇ ರೀತಿ ಇವುಗಳನ್ನು ಸಹಿತ ಗುರುತಿಸಬೇಕು. ಈ ರೀತಿ ಗುರುತಿಸಬೇಕು. ಇದು ಸೂರ್ಯ, ಇದು ಚಂದ್ರ, ಭೂಮಿ. ಈ ರೀತಿ ಇದು ನಾಲ್ಕನೇ ಒಂದು ಆಪ್ಷನ್ಸ್ ಕರೆಕ್ಟ್ ಆಗಿರುವಂಥ ಆನ್ಸರ್ ಇದೆ. ಇನ್ನು ಐದನೇ ಆಪ್ಷನ್ಸ್ ಅನ್ನು ನೋಡ್ಬೋದು. ಇಲ್ಲಿ ಐ ಐದನೇ ಒಂದು ಉದಾಹರಣೆ, ಭಾರತ ಕರ್ನಾಟಕ ಕ್ರಿಕೆಟ್ ಆಟಗಾರರು. ಭಾರತ ಕೊಟ್ಟಿದ್ದಾರೆ, ಭಾರತದ ಒಳಗಡೆ ಕರ್ನಾಟಕ ಬರುತ್ತೆ. ನಾವು ಮೊದಲು ಅದನ್ನು ಗುರುತಿಸ್ಕೊಳ್ಳೋಣ. ಭಾರತವಿದೆ, ಭಾರತದ ಒಳಗಡೆ ಕರ್ನಾಟಕ. ಇನ್ನೇನು ಕೇಳಿದ್ದಾರೆ? ಕ್ರಿಕೆಟ್ ಆಟಗಾರರು. ಕರ್ನಾಟಕದ ಒಳಗಡೆ ಕ್ರಿಕೆಟ್ ಆಟಗಾರರು ಆಡುತ್ತಾರೆ, ಭಾರತದ ಒಳಗಡೆಯೂ ಸಹಿತ ಆಡ್ತಾರೆ. ಭಾರತ ಮತ್ತು ಕರ್ನಾಟಕದ ಹೊರಗಡೆಯೂ ಸಹಿತ, ಭಾರತದ ಹೊರಗಡೆಯೂ ಸಹಿತ ಕ್ರಿಕೆಟ್ ಆಟಗಾರರು ಇದ್ದಾರೆ. ಅದಕ್ಕೆ ನಾವು ಇದ್ದಾರೆ ಅಂದ್ರೆ ಇಲ್ಲಿ ಅರ್ಧ ಭಾಗ ಗುರುತಿಸ್ಕೊಂಡ್ರಿ, ಇನ್ನು ಹೊರಗಡೆಯನ್ನ ಅರ್ಧ ಭಾಗ ಗುರುತಿಸ್ಕೊಡ್ರಿ. ಇದು ಭಾರತ, ಇದು ಭಾರತ, ಇದು ಕರ್ನಾಟಕ, ಇನ್ನು ಇದು ಕ್ರಿಕೆಟ್ ಆಟಗಾರರು, ಕ್ರಿಕೆಟ್ ಆಟಗಾರರು. ಈ ರೀತಿ ಇದು ವೆನ್ ನಕ್ಷೆ ಬರುತ್ತೆ. ಇನ್ನ ನೆಕ್ಸ್ಟ್ ಒಂದು ಏನ್ ಕೊಟ್ಟಿದ್ದಾರೆ? ಪಕ್ಷಿಗಳು.
ಗಿಳಿ, ಇನ್ನ ಒಂಟೆ. ಏಳನೇ ಪ್ರಶ್ನೆ, ರೂಪಾಯಿ, ಪೈಸೆ, ಡಾಲರ್. ಈ ರೀತಿ ಪ್ರಶ್ನೆಗಳನ್ನ ಕೊಟ್ಟಾಗ ನಾವು ಯಾವ ರೀತಿ ಆಗುತ್ತೆ ನೋಡ್ರಲ್ಲಿ. ಪಕ್ಷಿಗಳು, ಪಕ್ಷಿಗಳ ಒಳಗಡೆ ಗಿಳಿ ಬರುತ್ತೆ. ಒಂಟೆ ಅನ್ನುವುದು ಇದು ಪಕ್ಷಿ ಅಲ್ಲ. ನೋಡ್ರಲ್ಲಿ, ಪಕ್ಷಿ, ಪಕ್ಷಿಗಳನ್ನ ಗುರುತಿಸ್ಕೊಂಡ್ರಿ. ಪಕ್ಷಿಗಳ ಒಳಗಡೆ ಗಿಳಿ ಬರುತ್ತೆ, ಗಿಳಿಯನ್ನ ಗುರುತಿಸ್ಕೊಂಡ್ರಿ. ಪಕ್ಷಿಗಳ ಒಳಗಡೆ ಮತ್ತು ಗಿಳಿಯ ಒಳಗಡೆ ಒಂಟೆ ಬರುವುದಿಲ್ಲ. ಒಂಟೆ ಅನ್ನುವುದು ಪ್ರಾಣಿ. ಇದು ಇದು ಇದಕ್ಕೆ ನಾವು ಏನ್ ಮಾಡಬೇಕು? ಸಪ್ರೇಟ್ ಆಗಿ ಗುರುತಿಸ್ಕೊಳ್ಬೇಕು. ಇದನ್ನ ಒಂಟೆ ಅನ್ನೋದು ಬೇರೆ ಗುರುತಿಸ್ಕೊಳ್ಬೇಕು. ಅದೇ ರೀತಿ ಈ ರೀತಿ ಇದು ಆರನೇ ಒಂದು ಪ್ರಶ್ನೆದ ಆಗಿದೆ. ಏಳನೇ ಪ್ರಶ್ನೆ ನೋಡ್ಬೋದು. ರೂಪಾಯಿ, ಪೈಸೆ, ಡಾಲರ್ ಇದೆ. ರೂಪಾಯಿ ಒಳಗಡೆ ಪೈಸೆಯನ್ನ ನೋಡ್ತೀವಿ. ಏನ್ ನೋಡ್ತೀವಿ? ರೂಪಾಯಿ ಒಳಗಡೆ ಪೈಸೆಯನ್ನ ನೋಡ್ತೀವಿ. ಡಾಲರ್ ಅನ್ನುವುದು ಬೇರೆ ದೇಶದ, ಅಮೆರಿಕ ಆಗಿರ್ಬೋದು. ಈ ರೂಪಾಯಿ ಮತ್ತು ಪೈಸೆಯನ್ನು ನೋಡ್ಬೋದು. ರೂಪಾಯಿ ಅನ್ನುವುದು ಪೈಸೆ ಬರುತ್ತೆ ರೂಪಾಯಿ ಒಳಗಡೆ. ಈ ಡಾಲರ್ ಅನ್ನೋದು ಬೇರೆ ದೇಶದ್ದು. ಈ ರೀತಿ ಈ ವೆನ್ ನಕ್ಷೆ ಬರುತ್ತೆ. ಇನ್ನ ನೆಕ್ಸ್ಟ್ ಒಂದು ವೆನ್ ನಕ್ಷೆಯನ್ನು ನೋಡೋಣ. ನೋಡ್ರಲ್ಲಿ, ಮಾನವರು, ಭಾರತೀಯರು, ಹಾಡುಗಾರರು ಅಂತ ಕೊಟ್ಟಿದ್ದಾರೆ. ಮಾನವರು, ಪ್ರಪಂಚದಲ್ಲಿ ಮಾನವರನ್ನ ನೋಡ್ತೀವಿ. ಪ್ರಪಂಚದಲ್ಲಿ ಮಾನವರು ಇರುತ್ತಾರೆ. ಭಾರತದ ಒಳಗಡೆ ಮಾನವರು ಅಷ್ಟೇ ಇಲ್ಲ, ಭಾರತದ ಒಳಗಡೆಯೂ ಇಲ್ಲ, ಮಾನವರ ಒಳಗಡೆ ಭಾರತ ಇದೆ. ಅಂದರೆ ಪ್ರಪಂಚದಲ್ಲಿ ಇದು ಪ್ರಪಂಚವಿದೆ. ಈ ಪ್ರಪಂಚ ಅನ್ನೋದು ಇದು ಮಾನವ, ಈ ಮಾನವರಿದ್ದಾರೆ. ಮಾನವರ ಒಳಗಡೆ ಭಾರತವಿದೆ. ಅಂದರೆ ಭಾರತ ದೇಶದ ಪ್ರಪಂಚದಲ್ಲಿ ಭಾರತ ದೇಶ ಇರುವಂಥದ್ದು. ಪ್ರಪಂಚದಲ್ಲಿ ಭಾರತ ದೇಶ, ಇದು ಭಾರತ, ಭಾರತ. ಇನ್ನ ಹಾಡುಗಾರರು ಹೇಳಿದ್ದಾರೆ. ಪ್ರಪಂಚದ ಒಳಗಡೆ ಮಾನವರು, ಪ್ರಪಂಚದ ಒಳಗಡೆ ಅಂದ್ರೆ ಈ ರೀತಿ ಗುರುತಿಸುವಂಥದ್ದು. ಪ್ರಪಂಚದ ಒಳಗಡೆಯೂ ಸಹಿತ ಮಾನವರು ಅಂದ್ರೆ ಮಾನವರು ಬಿಟ್ಟು ಹೊರಗಡೆ ಹಾಡುಗಾರರು ಇಲ್ಲ, ಮಾನವರೇ ಹಾಡಬೇಕು ಹಾಡ. ಪ್ರಪಂಚದ ಒಳಗಡೆ ಭಾರತವಿದೆ, ಭಾರತದ ಬಿಟ್ಟು ಸಹಿತ ಬೇರೆ ದೇಶಗಳಲ್ಲಿ ಸಹಿತ ಹಾಡುಗಾರರು ಇದ್ದಾರೆ. ಭಾರತದಲ್ಲಿ ಮಾತ್ರ ಹಾಡುಗಾರರಿಲ್ಲ, ಬೇರೆ ದೇಶಗಳಲ್ಲಿಯೂ ಸಹಿತ ಹಾಡುಗಾರರು ಇದ್ದಾರೆ. ಅದಕ್ಕೆ ಮಾನವರ ಒಳಗಡೆ ಭಾರತ, ಭಾರತದ ಬಿಟ್ಟು ಬೇರೆ ದೇಶಗಳಲ್ಲಿಯೂ ಸಹಿತ ಭಾರತದಲ್ಲಿ ಹಾಡುಗಾರರು ಮತ್ತು ಭಾರತ ಬಿಟ್ಟು ದೇ ಬೇರೆ ದೇಶಗಳಲ್ಲಿಯೂ ಸಹಿತ ಹಾಡುಗಾರರು ಇದ್ದಾರೆ. ಅದಕ್ಕೆ ನಾವು ಹಾಡುಗಾರರು ಅಂತ ಗುರುತಿಸಬೇಕು.
ನಮಗೆ ಆಪ್ಷನ್ಸ್ ಅಲ್ಲಿ ನೋಡ್ಬೋದು. ಆಪ್ಷನ್ಸ್ ಯಾವ್ದಾಗುತ್ತೆ ಅಂದ್ರೆ ಆಪ್ಷನ್ಸ್ ಎ ಆಗುತ್ತೆ. ಈ ರೀತಿ ಪ್ರಶ್ನೆ ಇರುತ್ತೆ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಈ ಪ್ರಶ್ನೆಗಳನ್ನು ನೋಡ್ರಿ, ದಿನ, ವಾರ, ತಿಂಗಳು ಇದೆ. ಆಪ್ಷನ್ಸ್ ಅನ್ನ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದೀನಿ. ಇನ್ನು ಸಮುದ್ರ, ನೀರು, ಮೀನು ಇದೆ. ಇವುಗಳನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿ, ಪ್ರತಿಯೊಬ್ಬರಿಗೂ ತಿಳಿದುಕೊಡ್ರಿ. ಅಂದರೆ ನೀವು ಪ್ರತಿದಿನ ಈ ರೀತಿ ಪ್ರಾಕ್ಟೀಸ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೂ ಸಹಿತ ಶೇರ್ ಮಾಡಿರಿ, ಅಂದರೆ ಅವರಿಗೆ ಸ್ವಲ್ಪ ಅನುಕೂಲವಾಗಲಿ. ಈ ರೀತಿ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದ್ದೀನಿ. ಅಂದರೆ ಇನ್ನು ನೆಕ್ಸ್ಟ್ ಒಂದು ಬಾ ವಿಧಾನ ಎರಡನ್ನು ನೋಡೋಣ. ಇನ್ನು ವೆನ್ ನಕ್ಷೆಗಳಲ್ಲಿ ವಿಧಾನ ಎರಡನ್ನು ನೋಡೋಣ.